For latest cantonment news updates, subscribe to C N T News and click bell icon to get regular updates.
ಎಲ್ಲ ಇದ್ದೀವಿ. ಇನ್ನು ಕಾಂಗ್ರೆಸ್ ಪಕ್ಷದಿಂದನೇ ನಾನು ಗೆದ್ದಿರೋದು. ಬಿ ಫಾರ್ಮ್ ನಂಗೆ ಸಿಕ್ಕಿರೋದು ಕಾಂಗ್ರೆಸ್ ಪಕ್ಷದಿಂದ. ಇನ್ನು ಕಾಂಗ್ರೆಸ್ ಬಿಟ್ಟಿಲ್ಲ. ಕಾಂಗ್ರೆಸ್ ಬಿಟ್ಟ ಮೇಲೆ ಮಾತಾಡೋಣ. ನನಗೆ ಹೈಕಮಾಂಡ್ ಯಾರು? Doctor M C Sudhakar Reddy ಅವರು. ಇಂಥ ಯಾರೋ ಕೆಲವು ಪುಡಾಡಿಗಳು ಹೇಳ್ಕೊಂಡ್ರೆ ಭಯಪಡೋನು ನಾನಲ್ಲ. ಯಾರೋ ಈ ರೀತಿ ಎಲ್ಲ ರಾಜಕೀಯ ಮಾಡಬೇಕಾದ್ರೆ ನಡೆಯೋದಿಲ್ಲ. ರಾಜಕೀಯದಲ್ಲಿ ಮಾಸ್ಟರ್ ಡಿಗ್ರೀಸ್ ನಾವು ತೊಗೊಂಡಿದ್ದೀವಿ. ಬೇಕಾದರೆ ನಮ್ಮ ಶಾಸಕರು ಕೇಳಿ, ರಾಜಕೀಯದಲ್ಲಿ ಮಾಸ್ಟರ್ ಡಿಗ್ರೀಸ್ ಇದೆಯಲ್ವಾ ಅಂತ. ಇಲ್ಲದಿದ್ರೆ ಮ ಮಾಜಿ ಶಾಸಕರು ಕೇಳಿ, ನಮ್ಮ ಹತ್ರ ಮಾಸ್ಟರ್ ಡಿಗ್ರೀಸ್ ಇದೆಯಲ್ವಾ ರಾಜಕೀಯದಲ್ಲಿ ಅಂತ. ಅವೆಲ್ಲ ನಮ್ಮ ಹತ್ರ ಇದೆ. ಮಾತಾಡೋಕ್ಕೆ ಕೂತ್ಕೊಂಡ್ರೆ ಮಾತಾಡ್ತಾನೆ ಇರ್ತೀವಿ. ಸ್ವಲ್ಪ ಇತಿಮಿತಿ ಇರಲಿ. ಸತ್ಯಾಂಶ ಹೇಳಿದ್ರೆ ಎಲ್ಲರಿಗೂ ಹೊಟ್ಟೆ ನೋವಾ? ಜನರ ವಿಶ್ವಾಸ ತೊಗೊಳೋದು ಬೇಡವಾ? ಮತಗಳು ಬೇಕು ಜನರದು, ಅವ್ರ ವಿಶ್ವಾಸ ತೊಗೊಳೋದು ಬೇಡವಾ? ಹಿಟ್ಲರ್ ಮಾಡಬೇಕಾ? ಹಿಟ್ಲರ್ ದೌರ್ಜನ್ಯ ನಡೆಸ್ದಂಗೆ ನಡೆಸ್ಬೇಕಾ? ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆನೂ ಮಾಡ್ತೀವಿ, ನಾಳೆದು ಮಾಡ್ತೀವಿ. ಆ ಶಕ್ತಿ ನಮ್ಮಲ್ಲಿದೆ. ಯಾರೋ ಹೇಳ್ತಾನೆ ಅದೇ ರೌಡಿ ಶೀಟರ್ ಆಗಿಬಿಟ್ಟಿದ್ದೆ ಅವ್ರ ಮೇಲೆ. ಹೌದು, ರೌಡಿ ಶೀಟರ್ ಆದರೆ ಏನು? ರೌಡಿ ಶೀಟ್ರಿಂದ ನಾನೇನ ಗಾಂಜಾ ಮಾಡ್ತಾ ಇದ್ದೀನಾ? ಡ್ರಗ್ಸ್ ಮಾಡ್ತಾ ಇದ್ದೀನಾ? ರೋಲ್ ಕಾಲ್ ಮಾಡ್ತಾ ಇದ್ದೀನಾ? ಹಫ್ತಾ ವಸೂಲಾತಿ ಮಾಡ್ತಾ ಇದ್ದೀನಾ? ಜಾಗ ಏನಾನ ಎನ್ಕ್ರೋಚ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದೀನಾ? ನಮ್ಮದೇ ಸರ್ಕಾರ ಇದೆ, ನಮ್ಮ ಶಾಸಕರು ಇದ್ದಾರೆ, ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾರೆ. ನಾನು.